ಜಾತಿ ಗಣತಿ, ಜಾತಿ ಜನಗಣತಿ ರಾಜ್ಯದ ಜನರಿಗೆ ಹಿಂಸೆ, ಸಮೀಕ್ಷೆಗೆ ಹೋಗುವ ಶಿಕ್ಷಕರಿಗೂ ಹಿಂಸೆಯಾಗುತ್ತಿದ್ದು, ಇದು ಜಾತಿ ಗಣತಿಯಲ್ಲ, ಹಿಂಸೆ ಗಣತಿಯಾಗಿದೆ ಎಂದು ಮಾಜಿ ಡಿಸಿಎಂ KS. Eshwarappa ಆರೋಪಿಸಿದ್ದಾರೆ. ಶಿವಮೊಗ್ಗದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಹಠಕ್ಕೆ ಬಿದ್ದಂತೆ ಕಾಣುತ್ತಿದೆ. ಶಾಸಕರಿಗೆ, ಶಿಕ್ಷಕರಿಗೆ, ಸಾಧು ಸಂತರಿಗೆ ತೃಪ್ತಿ ಇಲ್ಲ. ಜಾತಿ ಗಣತಿಯಿಂದ ಲಿಂಗಾಯತ ಸಮಾಜವನ್ನ ಒಡೆದು ಹಾಕಲಾಗಿದೆ. ಸಿಎಂ ಲಿಂಗಾಯತ ಸಮಾಜದ ಕ್ಷಮೆ ಕೇಳಬೇಕು ಎಂದರು. ಇನ್ನು ಸಚಿವ ಮಧು ಬಂಗಾರಪ್ಪ ಈ ಸಮೀಕ್ಷೆಯನ್ನ ಹೊಗಳಿದ್ದಾರೆ, ಸಂವಿಧಾನಬದ್ಧವಾಗಿದೆ ಎಂದಿದ್ದಾರೆ ಎಂಬ ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ ಮಾಜಿ ಡಿಸಿಎಂ, ಕ್ಯಾಬಿನೆಟ್ನಲ್ಲಿರುವ ಕಾರಣ ಮಧು ಒಪ್ಪಿರಬಹುದು. ಕಾಂತರಾಜು ವರದಿ ಬಂದಾಗ ಸಿಎಂ ಸಿದ್ದರಾಮಯ್ಯ ಇದೇ ಮಾತನ್ನ ಹೇಳಿದ್ರು. ಆದ್ರೆ 420 ಕೋಟಿ ಹಣ ವೇಸ್ಟ್ ಆಗಿದೆ ಎಂದರು. ನಮ್ಮ ಮನೆಗೆ ಗಣತಿಯವರು ಬಂದಂತೆ ಇಲ್ಲ. 10 ಬಾರಿ ಕಾಂತರಾಜು ವರದಿಯನ್ನ ಕ್ಯಾಬಿನೆಟ್ ಇಡುವುದಾಗಿ ಸಿದ್ದರಾಮಯ್ಯ ಹೇಳಿದ್ರು. ನಂತರ ಬೇರೆ ಸಮೀಕ್ಷೆ ಎಂದ್ರು. ಹಾಗೆ ಈ ಸಮೀಕ್ಷೆ ಇದೇ ದಾರಿ ಹಿಡಿಯಲಿದೆ. 420 ಕೋಟಿ ತೆರಿಗೆ ಹಣ ವೇಸ್ಟ್ ಆಗಲಿದೆ ಎಂದರು.
ಜಾತಿ ಜನಗಣತಿ ಏನಿದೆ ಇದು ಕರ್ನಾಟಕ ರಾಜ್ಯದ ಜನರಿಗೂ ಹಿಂಸೆ, ಸಮೀಕ್ಷೆಗೆ ಹೋಗ್ತಾರಂಥ ಆ ಟೀಚರ್ಸ್ ಇರ್ಬೋದು, ಬೇರೆ ಇರ್ಬೋದು, ಅವ್ರಿಗೂ ಹಿಂಸೆ. ಒಂದು ರೀತಿಯ ಹಿಂಸೆ ಗಣತಿ ಆಗಿದೆ ಇದು.
ಯಾವ ಜಾತಿ ಜನಗಣತಿ ಹೋಗ್ತಾರೋ ಅವ್ರು ಹೇಳ್ತಾರೆ, ಎಲ್ಲೆಲ್ಲಿ ಮನೆ ಇದಾವೆ ಅದು ನಮ್ಗೆ ಗೊತ್ತೇ ಇಲ್ಲ ಸಾರ್ ಅಂತ. ಬೆಳಿಗ್ಗೆಯಿಂದ ಸಂಜೆ ತನಕ ಹುಡುಕರು ಕೂಡ 3, 4, 5 ಮಾಡೋದು ಬಹಳ ಕಷ್ಟ ಆಗಿದೆ, ಏನು ಮಾಡಬೇಕು ಗೊತ್ತಿಲ್ಲ ಅಂತ. ಜನಗಳು ಕೇಳಿದ್ರೆ ಆ ಜನಗಳು ಹೇಳ್ತಾರೆ, ಅವ್ರು ಕೇಳ್ತಾ ಇರೋಂಥ ಪ್ರಶ್ನೆಗಳು ಅರ್ಥವೇ ಇಲ್ದಿದ್ದ ಪ್ರಶ್ನೆಗಳು ಅಷ್ಟು ಕೇಳ್ತಾ ಇದ್ದಾರೆ. ಒಂದು ರೀತಿ ಹಿಂಸೆ. ನಮಗೆ ಬಂದವ್ರನ್ನ ನೀವು ಹೊರಗಡೆ ಹೋಗಿ ನಾವು ಉತ್ತರ ಕೊಡಲ್ಲ ಅಂತ ಅನೇಕರು ಹೇಳ್ತಾ ಇದ್ದಾರೆ, ಮತ್ತು ವಿಧಿ ಇಲ್ಲದೆ ಕೆಲವರು ಕೊಡ್ತಾ ಇದ್ದಾರೆ. ಒಂದು ಹಿಂಸೆ ಗಣತಿ ಆಗಿದೆ ಇದು ಜಾತಿ ಜನಗಣತಿ. ಇದ್ರ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು ಹಠ ತೊಟ್ಟಾರೆ ಸಂತೋಷ, ಆದರೆ ಜಾತಿ ಜನಗಣತಿ ಮಾಡ್ತೀವಿ ಏನಂತ ಹಠಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಆಗಬಾರ್ದು. ಯಾವ ಮಂತ್ರಿನೂ ಕೂಡ ಅದಕ್ಕೆ ತೃಪ್ತಿ ಇಲ್ಲ, ಯಾವ ಶಾಸಕರಿಗೂ ತೃಪ್ತಿ ಇಲ್ಲ, ಯಾವ ಜನರಿಗೂ ತೃಪ್ತಿ ಇಲ್ಲ, ಯಾವುದೇ ಸಮಾಜದ ಸಾಧು ಸಂತರಿಗೂ ತೃಪ್ತಿ ಇಲ್ಲ. ಮತ್ತು ಇಡೀ ಸಮಾಜ ಛಿದ್ರ ಛಿದ್ರ ಆಗೋಗಿದೆ ಇದರಲ್ಲಿ. ತುಂಬ ನೊಂದು ಹೇಳ್ತೇನೆ, ವಿಶೇಷವಾಗಿ ಲಿಂಗಾಯತ್ ಸಮಾಜಕ್ಕಂತೂ ಎಷ್ಟರ ಮಟ್ಟಿಗೆ ಅನ್ಯಾಯ ಆಗಿದೆ ಅಂದರೆ ಅಷ್ಟು ಅನ್ಯಾಯ ಆಗಿದೆ. ಇಡೀ ಸಮಾಜ, ನೀವು ಧರ್ಮನ ಹಿಂದೂ ಅಂತ ಬರ್ಸಿ, ಇನ್ನೊಂದು ವೀರಶೈವ ಅಂತ ಬರ್ಸಿ, ನಿಮ್ಮ ಇಷ್ಟ ಬಂದಿದ್ದು ಇತರೆ ಅಂತ ಬರ್ಸಿ, ಈ ರೀತಿ ಏನೇನೇನೋ ಬರೆದು ಆ ಲಿಂಗಾಯತ್ ಸಮಾಜವು ಕೂಡ ಇವತ್ತು ರಾಜ್ಯದಲ್ಲಿ ಛಿದ್ರ ಛಿದ್ರ ಆಗೋದಕ್ಕೆ ಕಾರಣ ಕರ್ನಾಟಕ ರಾಜ್ಯ ಸರ್ಕಾರ. ಲಿಂಗಾಯತ್ ಸಮಾಜದ ಕ್ಷಮೆ ಕೇಳಬೇಕು ಅವರು, ಅಷ್ಟು ಅನ್ಯಾಯ ಮಾಡಿಬಿಟ್ಟಿದ್ದಾರೆ. ಇದೇ ಮಾತನ್ನು ಮುಖ್ಯಮಂತ್ರಿಗಳು ಕಾಂತರಾಜ್ ವರದಿಗೂ ಹೇಳಿದರು. ತಗೊಂಡ ನೀರಲ್ಲಿ ಮುಳುಗಿಸ್ಬಿಟ್ರಲ್ಲ, ಹಿಂದುಳಿದವ್ರು ಮುಳುಗಿಸ್ರಾಗಾರೆ, ದಲಿತರು ಮುಳುಗಿಸ್ರಾಗಾದ್ರೆ ಯಾರು ಮುಳುಗಿಸಿದ್ರು ಮುಖ್ಯಮಂತ್ರಿಗಳು? ಕಾಂತರಾಜ್ ಅವ್ರದ್ದು ಯಾಕೆ ಜಾರಿ ತರಲಿಲ್ಲ? ಈ ಮಾತನ್ನು ಇವತ್ತು ಮಧು ಬಂಗಾರಪ್ಪನವ್ರು ಹೇಳ್ತಾ ಇದ್ದಾರೆ. ವಿಧಿ ಇಲ್ಲ, ಕ್ಯಾಬಿನೆಟ್ಟಲ್ಲಿದ್ದಾರೆ, ಒಪ್ಕೋಬೇಕು, ಹೇಳಬೇಕು. ಅವ್ರ ಕ್ಷೇತ್ರದಲ್ಲೇ ಹೋಗಿ ಕೇಳಲಿ ಅವರು. ಯಾರು ನಿಜಕ್ಕೂ ಕೂಡ ಅವ್ರಿಗೆ ಭಾಳ ಆತ್ಮೀಯರಿದ್ದಾರೆ, ಜಾತಿ ಜನಗಣತಿ ಹೋಗಿದ್ದಾರೆ, ಹೋಗಿರೋಂಥ ವ್ಯಕ್ತಿಗಳಿಗೆ ಕೇಳಲಿ ಅವರು. ಸಂತೃಪ್ತಿ ಇದೆಯಾ ನಿಮಗೆ? ಸಿಗ್ತಾ ಇದೆ, ವ್ಯವಸ್ಥಿತವಾಗಿ ಆಗ್ತಾ ಇದೆಯಾ? ನೀವು ಯಾವ ಮನೆಗೆ ಹೋಗ್ತಾರೋ ಸಂತೋಷ ಉತ್ತರ ಕೊಡ್ತಾ ಇದ್ದಾರಾ? ಯಾಕಂದರೆ ಜಾತಿ ಜನಗಣತಿ ಜನರ ಜನಗಣತಿ ಆಗಬೇಕಿದ್ದು, ಜನರದ್ದಾಗಬೇಕಿದ್ದು ಕಾರ್ಯಕ್ರಮ. ಜನರಿಗೆ ಹೇಳ್ತಾನೆ ಹಿಂಸೆ, ಇದು ಯಾಕಾರ ಮಾಡ್ತಿದ್ದಾರಪ್ಪ ಅಂತಿದ್ದು. ಮಂತ್ರಿಗಳು ಇದನ್ನು ಹೇಳ್ತಾರೆ, ಶಾಸಕರು ಇದನ್ನು ಹೇಳ್ತಾರೆ, ಕ್ಯಾಬಿನೆಟ್ನಲ್ಲೂ ಗಲಾಟೆ ಆಯಿತು, ಸಮಾಜದ ಎಲ್ಲ ಸ್ವಾಮೀಜಿಗಳಿಗೂ ಹಿಂಸೆ. ಈ ರೀತಿ ನಾನು ಮಧು ಬಂಗಾರಪ್ಪನವ್ರಿಗೆ ಇದ್ರ ಬಗ್ಗೆ ಏನೂ ಕಲ್ಪನೆ ಇಲ್ಲ, ಏನು ಬೇಕಾದ್ರೂ ಅವ್ರ ಪದ ಬಳಸ್ಬೋದು. ನಾನು ಅವ್ರು ಬಳಸೋಂಥ ಪದಗಳು ಖಂಡಿತ ನಾನು ಬಳಸೋಕ್ಕೆ ಇಷ್ಟಪಡಲ್ಲ. ಜನರ ಕೆಲಸ ಆಗ್ತಿಲ್ಲ ಅಂತ ನೋವು ಅಷ್ಟೇ. 420 ಕೋಟಿ ರೂಪಾಯಿ ತೊಗೊಂಡೋಗಿ ನೀರಿಗೆ ಬಿಸಾಕ್ತಾ ಇದ್ದಾರೆ. ನಾನಂತೂ ಇದ್ದಾಗ ಬಂದಿಲ್ಲಪ್ಪ, ಗೊತ್ತಿಲ್ಲ, ನಮ್ಮ ಮನೆಗೆ ಬಂದಿದ್ರು ಬಿಟ್ಟರು, ನಾನಿದ್ದಾಗಂತೂ ಬಂದಿಲ್ಲ.
ಮಾಹಿತಿ ಕೊಡೋದು, ಈಗ ಮಾಹಿತಿ ಕೊಡಬೇಕು ಕೊಡಬಾರ್ದು ಅನ್ನೋದಕ್ಕಿಂತನೂ ಅದು ಭಾಳ ದೊಡ್ಡದಲ್ಲ. ನಾನೊಬ್ಬ ಕೊಟ್ಟರೇನು ಬಿಟ್ಟರೇನು ಅದಲ್ಲ ಲೆಕ್ಕ. ಇಡೀ ಕರ್ನಾಟಕ ರಾಜ್ಯದ ಬಡವರ ತೆರಿಗೆ ಹಣ ನೀರಿಗೆ ಹೋಗುತ್ತಲ್ಲ ಅಂತ ಬೇಜಾರು. ಆ 165 ಕೋಟಿ ಬಗ್ಗೆ ಏನು ಉತ್ತರ ಕೊಡ್ತಾರೆ? ಇದೇ ಮಧು ಬಂಗಾರಪ್ಪ ಹೇಳಬೇಕಲ್ವಾ? ಹತ್ತತ್ತು ಸಾರಿ ಮುಖ್ಯಮಂತ್ರಿಗಳು ಹೇಳಿದ್ರು, ನಾಳೆ ಕ್ಯಾಬಿನೆಟಲ್ಲಿ ಇಡ್ತೇನೆ, ಯಾರು ಏನು ಅಡ್ಡ ಬಂದರೂ ಬಿಡಲ್ಲ. ಯಾಕೆ ಇಡಲಿಲ್ಲ? ಇದು ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಲ್ಲ, ಬರೆದಿಟ್ಕೊಳ್ಳಿ. ಜಾತಿ ಜನಗಣತಿ ಏನಿದೆ ಇದು ಕರ್ನಾಟಕ ರಾಜ್ಯದ ಜನರಿಗೂ.